ಇಂಡಸ್ಟ್ರಿನಲ್ಲಿ ಗ್ಯಾರಂಟಿ ಆಗಿ ಇವರು ನನ್ನ ಇನ್ಸ್ಪಿರೇಷನ್ ಅನ್ನೋದಾದ್ರೆ ಯಾರು? ಇನ್ಸ್ಪಿರೇಷನ್ ಅಥವಾ ರೋಲ್ ಮಾಡೆಲ್ ಅಂತ ಯಾರನ್ನ ನೀವು ಕನ್ಸಿಡರ್ ಮಾಡ್ಕೋತೀರಿ? ಇಷ್ಟೊಂದು ಕಷ್ಟ ಇದೆ ಸರ್ ನನ್ನ ಪ್ರಶ್ನೆ.
ರೋಲ್ ಮಾಡಲ್ ಅಂತಿಲ್ಲ, ನಂಗೆ ಒಂಥರ ಅದೊಂಥರ ದೇವ್ರ ಥರ ಆರಾಧ್ಯ ದೈವ ಅಂತಂದ್ರೆ ನಂಗೆ ಅಣ್ಣವರು, ಅವರು ಅಂದರೆ ಭಾಳ ಇಷ್ಟ.
The one and only Doctor Rajkumar Appaji. Okay, ತಮಗೆ?
ಅಣ್ಣವ್ರು ಅಂದ್ರೆ ಇಷ್ಟ,
Puneeth Rajkumar sir. ಯಾಕೆ ಅಂದ್ರೆ because the way he has helped poor people, ಅದು ನನಗೆ inspiration.
Very nice. And also sir, Puneeth Rajkumar sir ಬಗ್ಗೆ ಹೇಳೋದಾದ್ರೆ ಅವ್ರಿಗೆ ನೀವು ಮಾತಾಡುವಂತ kannada ಬಹಳ ಇಷ್ಟ ಅನ್ನುವಂಥದ್ದು ಏನಾದ್ರು ಇದೆಯಾ ಸರ್ ಇನ್ಸಿಡೆಂಟ್ ಶೇರ್ ಮಾಡ್ಕೊಂಡಂಥದ್ದು ಅವ್ರ ಜೊತೆ ನಿಮ್ಮ ಮಾತುಕತೆಯಲ್ಲಿ?
ಭಾಳ ಇಷ್ಟ ಅವ್ರಿಗೆ. ಅವರು ಭಾಳ ಇಷ್ಟ. ಅಂದರೆ ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಅವ್ರು ಮೀಟ್ ಮಾಡಿದ್ದೆ, ನನ್ಗೆ ಅದು ಭಾಳ ಎಲ್ಲೋ ಒಂದು ಏನೋ ಫಂಕ್ಷನ್ನು, ಅವ್ರ ಪಾಡಿಗೆ ಅವ್ರು ನಿಂತಿದ್ರು, ನನ್ನ ಪಾಡ್ ನಾನು ಇಲ್ಲಿ ನಿಂತಿದ್ದೆ. ಅಂದರೆ ಯೂಶಲಿ ಇರುತ್ತಲ್ಲ, ಅವ್ರು ನಾನು ಯಾರು ಗೊತ್ತಿರಲ್ಲ ಬಿಡು, ನಾನು ಯೂಶಲಿ ಹೆಂಗಂದ್ರೆ ನಾನು ಯಾರ ಹತ್ರನೂ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು, ಅಂದರೆ ಎಲ್ಲರೂ ಅವ್ರವ್ರ ಇದ್ರಲ್ಲಿ ಇರ್ತಾರೆ, ನಾವ್ಯಾಕೆ ಡಿಸ್ಟರ್ಬ್ ಮಾಡಬೇಕು ಅಂತ ನಾನು ಎಲ್ಲೋ ನಿಂತಿದ್ದೆ. ಅವ್ರು ಹೆಂಗೆ ನೋಡ್ಬಿಟ್ಟು ಹೇ ಮ್ಯಾನ್ ಗುಡ್ ವಿಡಿಯೋಸ್ ಹಂಗೆ ಹಿಂಗೆ ಅಂತ ಅವರೇ, ನಾನು ಅಯ್ಯೋ ನನ್ನ ತಲೆ ನನಗೆ ಹೆಂಗಾಗೋಯ್ತು ಅಂತಂದರೆ, ಯಪ್ಪ ಅಪ್ಪು ಸರ್ ಬಂದು ಹಿಂಗೆ ಹೇಳ್ತಾರಲ್ಲ ಅಂತ ನನಗೆ ಅವರೇ ನಂಬರ್ ಕೊಟ್ಟು, ಅವಾಗ ನಂಬರ್ ಅವರೇ ನನ್ನ ನಂಬರ್ ಕೊಡು, ನಾನು ಇದ್ರೆ ಹೇಳ್ತೀನಿ ಅಂತ ಎಲ್ಲ ಅವರೇ ನಂಬರ್ ತಗೊಂಡು, ಆ ಥರ ಮನುಷ್ಯ ಅವರು. ಅಂದರೆ ಎಲ್ಲರೂ ಟ್ಯಾಲೆಂಟ್ ಇದೆ ಅಂತ ಗೊತ್ತಾದ ತಕ್ಷಣ ಓಕೆ ಇವ್ನಿಗೆ ಒಂದು ಅವಕಾಶಗಳನ್ನ ಕೊಡಬೇಕು ಇವನಿಗೆ ಅಂತ ಇದು ಮಾಡ್ತಾ ಆ ಥರದ ಮನುಷ್ಯ ಅವರು. ಇನ್ಫ್ಯಾಕ್ಟ್ ನಮ್ಮ ಚಾಮರಾಜನಗರ ಭಾಷೆ ಅವ್ರಿಗೆ ಭಾಳ ಇಷ್ಟ. ಯಾಕಂದರೆ ಅವರು ಆ ಭಾಗದಿಂದ ಅವರು ಸಡನ್ನಾಗಿ ಗೊತ್ತಾಯ್ತು ನಾನು ನಗರ ಅಂತ, ನಗರದವನ ನೀನು ಅಂತ. ಆಮೇಲೆ ಅದನ್ನು ಮಾತಾಡ್ತಾ ಇದ್ವಿ, ಅಂದರೆ ಸರಿ ಈ ಭಾಷೆಯಲ್ಲಿ ಏನಾದರೂ ಸಿನಿಮಾ ಮಾಡಬೇಕು ನಮ್ಮ ನಗರದ ಭಾಷೆಯಲ್ಲಿ ಆ ಥರದ್ದು, ನಾನು ಯಾರು ಯಾಕೆ ಮಾಡಬೇಕು, ನೀನೇ ಮಾಡು, ನೀನೇ ಬರೀ ಅಂತ ಹೇಳ್ತಾ ಇದ್ರು ನನಗೆ. ಸೊ ಆ ಥರ ಅಂದರೆ ಆ ರೂಟ್ಸ್ ಇದೆಯಲ್ಲ, ಆ ರೂಟ್ಸ್ನ ಮರ್ತಿರ್ಲಿಲ್ಲ Appu sir. So no matter how ಎಂಥ ದೊಡ್ಡ ಸೂಪರ್ ಸ್ಟಾರ್, ಬಟ್ ಸ್ಟಿಲ್ ಅವ್ರ ರೂಟ್ಸ್ ಕಡೆ ಯಾವಾಗಲೂ ತುಡಿತಾ ಇತ್ತು ಅವ್ರಿಗೆ.
ಸರ್, ಆ ಆಸೆನ ಯಾವಾಗ ನೀವು ಈಡೇರಿಸ್ತೀರಿ?
ಅದೇ ಬಹುಶಃ ಟಗರು ಪಲ್ಯ ನೋಡಿದ್ರೆ ಖುಷಿ ಪಟ್ರು ಅವರು.
100% ಹೌದು, ಅದೇ ಸೊಗಡಿದೆ.
ಟಗರು ಪಲ್ಯ ಆ ಭಾಷೆ ಇದನ್ನೆಲ್ಲ ನೋಡಿದರೆ ಬಹಳ ಖುಷಿ ಪಟ್ಬಿಟ್ರು ಅವರು.
ಟ್ರೂ, ಹೌದು, ಇದು ಇರ್ಬೇಕಿತ್ತು ಸರ್, ಇದ್ರೆ ತುಂಬಾ ಖುಷಿ ಆಗೋದು. ಅಂಡ್ ಇಂಡಸ್ಟ್ರಿಗೆ ಒಂದು ದೊಡ್ಡ ಬಲ ಇರ್ತಿತ್ತು. ಅಂಡ್ <clears throat> one word ನಿಮ್ಮ ಕ್ಯಾರೆಕ್ಟರ್ನ ಡಿಸ್ಕ್ರೈಬ್ ಮಾಡುತ್ತೆ ಅನ್ನೋದಾದ್ರೆ ಯಾವ ಪದ? ಸೊ ಹಾಗೆ Malaika ಅನ್ನೋ ಹೆಸರು ಹಿಂದೆ ಒಂದು ಹಿಸ್ಟ್ರಿ ಇದೆ, ಆ ಹೆಸರನ್ನ ತುಂಬಾ ಆಯ್ಕೆ ಮಾಡಿ ಇಟ್ಟಂತ ಹೆಸರು, ಅದ್ರ ಬಗ್ಗೆ ಹೇಳುದು.
ಆಯ್ಕೆ ಎಲ್ಲ ಅವಾಗ ಚಯ್ಯ ಚಯ್ಯ ಸಿಕ್ಕ ಬಂದ್ರೆ ಟ್ರೈನ್ ಮೇಲೆ ಡಾನ್ಸ್ ಮಾಡಿರೋದು ಅವಾಗ ರೀಸೆಂಟ್ ರಿಲೀಸ್ ಆಗಿತ್ತು. ಸೊ ಅವಾಗ ಯೂಶಲಿ ಎಲ್ಲರಿಗೂ ಒಂದು ಹೆಸರು ಒಂದು ಅಕ್ಷರ ಬಂದಿರುತ್ತಲ್ಲ, ಹಂಗೆ ಮ ಮೋ ಅಂತ ಬಂತು. ನಮ್ಮ ಅಮ್ಮಂಗೆ ಮೋನಿಕಾ ಮಲ್ಲಿಕಾ ಅಂತೆಲ್ಲ ಇಡಕ್ಕೆ ಇಷ್ಟ ಇರಲಿಲ್ಲ. ಸೊ ನಮ್ಮ ಅಕ್ಕ ಹೊಸದಾಗಿ ಅವರು ಇಂಟ್ರೊಡ್ಯೂಸ್ ಆಗಿದ್ದಾರೆ Malaika ಅರೋರಾ ಅಂತ, Malaika ಅರೋರಾ Malaika ಇಡೋಣ ಅಂತ Malaika ಇಟ್ಟಿದ್ದು ಅಷ್ಟೇ.
ನಿಮ್ಮಪ್ಪ ಅಲ್ಲ ಫ್ಯಾನ್?
ಅಕ್ಕ ಅಕ್ಕ
ಅಕ್ಕ ಅಂತ ನಿಮ್ಗೆ ಹೇಳಿದರೆ ನಿಮ್ಮಪ್ಪ ಫ್ಯಾನ್ ಇರ್ತಾರೆ ಮಲೈಕಾಗೆ.
ಇಲ್ಲ ಇಲ್ಲ ಇಲ್ಲ,
ಸೊ ಯಾರಾದ್ರೂ ಆಗಿರ್ಲಿ, ಬಟ್ ಆ ಟೈಮ್ ನಲ್ಲೇ ಅವ್ರಿಗೆ ಅನ್ಸುತ್ತಾ ಇಂಡಸ್ಟ್ರಿಗೆ ಬರ್ತಾರೆ?
ದೇವ್ರಾಣೆಗೂ ಯಾರಿಗನ್ಸಿರುತ್ತೆ, ಚಾನ್ಸೇ ಇಲ್ಲ. ಸುಮ್ಮನೆ
ಕೆಲವ್ರಿಗೆ ಆಸೆ ಇರುತ್ತಲ್ಲ ಮನೇಲಿ ಹೀರೋಯಿನ್ ಮಾಡ್ಬೇಕು ಅದು.
ಯಾರಿಗೂ ಇಷ್ಟ ಇಲ್ಲ, ನನ್ನ ಆಸೆ ಇದು.
ನಿಮ್ಮ ಆಸೆ, ಓಕೆ.
ಏನೋ ಹೆಂಗೋ ಬಂದು ಇಂಡಸ್ಟ್ರಿಲಿ ನಮ್ಮ ಜೊತೆ ಆ್ಯಕ್ಟ್ ಮಾಡಿದ್ರು, ಅದೇ ನಮ್ಮ ಖುಷಿ.
The most proud moment ನಿಮ್ಮ ಜೀವನದ್ದು ಹೇಳೋದಾದ್ರೆ, ಗ್ಯಾರಂಟಿ ಆಗಿದ್ದು ನನ್ಗೆ ತುಂಬಾ ಖುಷಿಯಾದಂತಹ ವಿಷಯ, ನಾನೇ ಖುಷಿ ಪಟ್ಟಂತಹ ವಿಷಯ ಅಂತ ಯಾವ್ದಾದ್ರು ಇದ್ರೆ ಸರ್?
ಈ ಕ್ಷಣಕ್ಕೆ ನೆನಪಾಗಲ್ಲ, ಆ ಥರದ್ದು ಅವಾಗ ಅವಾಗ ಆಗ್ತಿರುತ್ತೆ. ಒಂದೇ ಅಂತಲೂ ಹೇಳೋಕ್ಕಾಗಲ್ಲ.
ಯಾವ್ದಾದ್ರು ಒಂದು ತುಂಬಾ ಹತ್ರ ಆಗುತ್ತಲ್ಲ ಮನ್ಸಿಗೆ, ಆ ಥರದ್ದು.
ಒಂದು ನನ್ನ ಮನ್ಸು ಅಂತ ಅಂದರೆ, ನಾನು ಗೌರ್ಮೆಂಟ್ ಕೆಲಸ ಬಿಟ್ಟು ಬಂದು ಇಲ್ಲೇನೋ ಮಾಡಿಕೊಂಡು ಮನೆಯವ್ರಿಗೆ ಅದೊಂದು ಯಾವಾಗಲೂ ಚಿಂತೆ ಇರ್ತದೆ, ಇವ್ನಿಗೆ ಯಾಕೆ ಬೇಕಾಗಿತ್ತು ಇವೆಲ್ಲ ಅಂತ. ಎಲ್ಲರ ಮನೆದು ಯೋಚನೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲರೂ ಯೋಚನೆ ಮಾಡೋದಲ್ವ, ಇವ್ನಿಗೆ ಯಾಕೆ ಬೇಕಿತ್ತು ಇವೆಲ್ಲ, ಏನೋ ಕೆಲಸ ಮಾಡ್ಕೊಂಡಿರ್ಬೋದಲ್ವಾ ಅಂತ.
ಕರೆಕ್ಟ್.
ಸೊ ಬಹುಶಃ ಬಡವ ರಾಸ್ಕಲ್ದು ನಾವು ಪ್ರೀಮಿಯರ್ ಮಾಡಿದ್ವಿ ಮೈಸೂರಲ್ಲಿ, ಫಸ್ಟು ರೆಡ್ ಕಾರ್ಪೆಟ್ ಶೋ ಅಂತ ಮೈಸೂರಲ್ಲಿ ಮಾಡಿದ್ದು. ಅದು ಶೋ ಆದಮೇಲೆ ನಮ್ಮ ಒಂಥರ ನಮ್ಮ ಮಮ್ಮಿ ಬಂದು ಒಂಥರ ನನ್ನ ತಪ್ಕೋತು. ಹಾಂ, ಸೊ ಅದು ನನಗೆ ಬಹುಶಃ ಆವಾಗ ನನಗೆ ಒಂಥರ ಅದೆಲ್ಲ ಅಷ್ಟು ಅಂದರೆ ನಾನು ತೀರಾ ಅಷ್ಟೊಂದು ಫಾರ್ಮಲ್ಲಾಗೂ ಇಲ್ಲ ಮನುಷ್ಯ, ಹಂಗಾಗಿ ಅದೊಂಥರ ಏನೋ ಚಾನ್ಸ್ ಸಮಾಧಾನ ಆಯಿತು ಅನ್ಸತಿ.
ಒಂಥರ ಮನ್ಸಿಗೆ ಮುಟ್ಟಂತ.
ಓಕೆ, ಅಟ್ಲೀಸ್ಟ್ ನಮ್ಮ ಮನೆಯವ್ರಿಗೆ ಈಗಲಾರು ನನ್ನ ಮೇಲೆ ನಂಬಿಕೆ ಬಂತೇನೋ ಅಂತ.
ತಮ್ಗೆ the most proud moment ಅನ್ನೋದಾದ್ರೆ?
ಅಂದ್ರೆ ನಂಗೆ seeing lot of ups and downs in life, financially when you are not stable. ನಾನು ಈ ಇಂಡಸ್ಟ್ರಿಗೆ ಬಂದ್ಮೇಲೆ ಒಂದು ಸ್ವಲ್ಪ I started becoming financially stable. But ನಂಗೆ ಚಿಕ್ಕ ವಯಸ್ಸಿಂದಾನು ತುಂಬ I want to donate, donate ಅನ್ನೋದು ನಂಗೆ ತುಂಬ ಮನಸ್ಸಲ್ಲಿ ಕಾಡ್ತಾ ಇತ್ತು. ಸೊ ನಾನು ಒಂದು ಸ್ವಲ್ಪ ಇಷ್ಟು ಹಣ ಅಂತ ಕೂಡಿಟ್ಟು ಫಸ್ಟ್ ಟೈಮ್ ನಾನು ದಾವಣಗೆರೆಯಲ್ಲಿ ಡೆಫ್ ಅಂಡ್ ಡಮ್ ಸ್ಕೂಲ್ಗೆ ಹೋಗಿದ್ದು. ನಾನು ಅವರಿಗೆ ಎಷ್ಟು ದುಡ್ಡು ಕೊಟ್ಟೆ ಅನ್ನೋದು ಮುಖ್ಯಕ್ಕಿಂತ ಅವ್ರು ನನ್ನ ಟೈಮ್ ಎಷ್ಟು ಖುಷಿ ಪಟ್ರು ಆ ಮಕ್ಕಳು, ಹುಡುಗಿರು ಎಲ್ಲ. ಸೊ I think ಅವತ್ತು ನನ್ನ ಏನೋ ಒಂದು ಹೊಸ ಕೆಲಸ ಮಾಡಕ್ಕೆ ಒಂದು ಇನಿಷಿಯೇಟಿವ್ ಸಿಕ್ಕಿದ್ದು ಅವತ್ತು. So that will be my proudest moment.
ಪ್ರತಿ ವರ್ಷ ಅವ್ರ ಬರ್ಡೇನೆಲ್ಲ ಮಕ್ಕಳ ಜೊತೆ
ಬರ್ಡೇ ಅಂತೆಲ್ಲ ನಂಗೆ ಟೈಮ್ ಮನ್ಸಾದಾಗ.
ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಮಕ್ಕಳ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾರೆ.
That's very sweet. ಹೀಗೆ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ತಾ ಇರಿ, ಒಳ್ಳೊಳ್ಳೆ ಕಾರ್ಯಗಳಿಂದ ಸುದ್ದಿ ಆಗಿ.
ನಾನು ಸ್ವಲ್ಪ ಸ್ವಲ್ಪ ಕಷ್ಟ ಇದೆ ಅಂತಂದರೆ ನನಗೂ ಎಲ್ಲ ಹೆಲ್ಪ್ ಮಾಡ್ತಾರೆ ಒಂದಷ್ಟು.
ಒಳ್ಳೆ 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 ಕಾರ್ಯನ ಯಾರು ಸುದ್ದಿ ಮಾಡಲ್ಲ.
<laughs>
ಇಲ್ಲ, ಸುದ್ದಿ ಆಗುವಂತ ಸುದ್ದಿಗಳನ್ನ ಸುದ್ದಿ ಮಾಡ್ತೀವಿ. guarantee news ಬಂದಿದೆ, ಯೋಚನೆ ಮಾಡ್ಬಿಡಿ, ನಾವು ಮಾಡ್ತೀವಿ.